ಸರ್, ನನ್ಕಿಂತ ತಾವು RSS ಅಲ್ಲಿ ಹಳಬ್ರು.
ನಮ್ ಗರಡಿ
ಈಗ ನಿಮಗೆ ಲೈಟ್ ಬೇಕಾ, ಇದು ಬೇಕಾ ಈಗ?
ಸದಾವಸ್ಥೆಯಲ್ಲಿ ತಾವು ಕಲ್ತಿರೋದು ಫಸ್ಟ್.
ಚರಿತ್ರೆಯಲ್ಲಿ ಇವೆಲ್ಲ ಬಂದಿದೆಯಲ್ಲ, ಅದಕ್ಕೆ ಬಾಪ ಇಲ್ಲಿ ಬಾರೆ ಅಂತ ಕರೆದ್ರೆ ನೀನ್ ಕೂತ್ಕೊಂಡು ನಾನು ಇದನ್ನ ಹಾಕೊಂಡು ಕೂತ್ಕೊಂಡು ಚಡ್ಡಿ ಹಾಕೊಂಡು ನೀನು ಪ್ಯಾಂಟ್ ಹಾಕೊಂಡು ಹೊಸ ರೂಪ ಮಾಡ್ತೀನಿ ಅಂತ ಅಂದ್ರೆ ನಿನ್ ರೂಪಕ್ಕೆ ಉತ್ತರ ಕೊಡ್ಬೇಕಲ್ಲ ನಾನು.
ಇದು ಹೋಗಲ್ಲ, ಇದು ಇದ್ದಿದ್ದೇನೆ ಇದು. ಅಯ್ಯಯ್ಯ ಬಿಡಿ ಸರ್ ಅದು. ಈಗ ನಾನು ಕೇಳ್ತಾ ಇರೋದು ಸರ್, ಟೋಪಿ ಕತೆ ಬಿಡಿ ಸರ್.
ಟೋಪಿ ಹಾಕ್ಬೇಡ ಅಂತ, ಟೋಪಿ ಹಾಕೋ ತಪ್ಪಿಲ್ಲ ನಿಂದು, ಟೋಪಿ ಹೊಸ್ದಾಗಿ ಹಾಕ್ತಾ ಇದ್ದೆ ನೀನು.
ಸರ್, ನನ್ಕಿಂತ ತಾವು RSS ಅಲ್ಲಿ ಹಳಬ್ರು.
ನಮ್ ಗರಡಿ
ಈಗ ನಿಮಗೆ ಲೈಟ್ ಬೇಕಾ, ಇದು ಬೇಕಾ ಈಗ?
ಸದಾವಸ್ಥೆಯಲ್ಲಿ ತಾವು ಕಲ್ತಿರೋದು ಫಸ್ಟ್. ಸದಾವಸ್ಥೆಯಲ್ಲಿ ತಾವು ಫಸ್ಟ್ ಕಲ್ತಿರೋದು, ತಾವು ಸೀನಿಯರು.
ನನ್ ಗರಡಿಲಿ ನೀನ್ ಇದ್ದವನು ಅಂತ ಹೇಳ್ಬೇಕು
ಹ್ಞೂ ಸರ್, ತಾವು ಸೀನಿಯರು.
ನಮ್ ಗರಡಿಲಿ. ಈಗ ಬೇಡ, ಅದೆಲ್ಲ ಚರ್ಚೆ ಬೇಡ, ನಂದು ನಿಂದು ಎಲ್ಲ ಬೇಡ.
ಸರ್
ಈಗ ಫಸ್ಟ್ ಈ ಕ್ಷೇತ್ರದ ಲೆಕ್ಕ ಹಾಕಿ ಫಸ್ಟ್ ನೀನ್ ಕರ್ಸಿದ್ದು ನಾವು ನಿನ್ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಕ್ಕೆ ಪ್ರತಿ ಒಂದು ಕಾರ್ಪೊರೇಷನ್ ಅಲ್ಲೂ ಕೂಡ ನಿಮ್ ಕ್ಷೇತ್ರನೂ ಆಯ್ಕೆ ಮಾಡಿಕೊಂಡು ನಿಮ್ಗೆ ಬಹಳ ಗೌರವದಿಂದ ಕರ್ಸಿದ್ದು.
ಸರ್
ಆ ಗೌರವನ ಸ್ವೀಕಾರ ಮಾಡಿ ನಿನ್ನ ನೋವು ಹೇಳ್ಕೊಳ್ಳೋಷ್ಟು ನಿನಗೆ ಧೈರ್ಯ ಆಗ್ಲಿ ನಿನ್ನ ವಿಚಾರ ಆಗ್ಲಿ ಮಾಡ್ಕೊಳಕ್ಕಾಗ್ಲಿಲ್ಲ. ಆಯ್ತು, ಈಗೇನೋ ಪ್ರಶ್ನೆ ಕೇಳಿದಿರಿ, ಒಬ್ಬ MLA representative ಖಂಡಿತ ಏನು ನಿಮ್ಗೆ ಆಗ್ಬೇಕು, ನಿಮ್ ಕ್ಷೇತ್ರಕ್ಕೆ ಏನಾಗಬೇಕು ಈಗ ನೀವು ಹೇಳಿದ್ದೀರಿ. ಆ ಲೈಟಿಂದೆಲ್ಲ ಮತ್ತೆ ಪರಿಶೀಲನೆ ಮಾಡೋಣ, ಬೇಕಾದ್ರೆ ಇನ್ನೊಂದ್ಸತಿ ಇನ್ವೈಟ್ ಮಾಡೋಣ ನಿಮ್ಮನ್ನ, ಬಹಳ ಗೌರವದಿಂದನೇ ಇನ್ವೈಟ್ ಮಾಡೋಣ. ಇನ್ವೈಟ್ ಮಾಡಿ ನಿಮ್ದೆಲ್ಲ ಒಂದು ಪಟ್ಟಿ ಮಾಡ್ಕೊಂಡು ಬನ್ನಿ, will attend to it.
M Krishnappa.
sir sir sir, ನನ್ಕಿಂತ ತಾವು RSS ಅಲ್ಲಿ ಹಳಬ್ರು.
ನಮ್ ಗರಡಿ
ಈಗ ನಿಮಗೆ ಲೈಟ್ ಬೇಕಾ, ಇದು ಬೇಕಾ ಈಗ?
ಸದಾವಸ್ಥೆಯಲ್ಲಿ ತಾವು ಕಲ್ತಿರೋದು ಫಸ್ಟ್.
ಚರಿತ್ರೆಯಲ್ಲಿ ಇವೆಲ್ಲ ಬಂದಿದೆಯಲ್ಲ, ಅದಕ್ಕೆ ಬಾಪ ಇಲ್ಲಿ ಬಾರೆ ಅಂತ ಕರೆದ್ರೆ ನೀನ್ ಕೂತ್ಕೊಂಡು ನಾನು ಇದನ್ನ ಹಾಕೊಂಡು ಕೂತ್ಕೊಂಡು ಚಡ್ಡಿ ಹಾಕೊಂಡು ನೀನು ಪ್ಯಾಂಟ್ ಹಾಕೊಂಡು ಹೊಸ ರೂಪ ಮಾಡ್ತೀನಿ ಅಂತ ಅಂದ್ರೆ ನಿನ್ ರೂಪಕ್ಕೆ ಉತ್ತರ ಕೊಡ್ಬೇಕಲ್ಲ ನಾನು.
ಇದು ಹೋಗಲ್ಲ, ಇದು ಇದ್ದಿದ್ದೇನೆ ಇದು. ಅಯ್ಯಯ್ಯ ಬಿಡಿ ಸರ್ ಅದು. ಈಗ ನಾನು ಕೇಳ್ತಾ ಇರೋದು ಸರ್, ಟೋಪಿ ಕತೆ ಬಿಡಿ ಸರ್.
ಟೋಪಿ ಹಾಕ್ಬೇಡ ಅಂತ, ಟೋಪಿ ಹಾಕೋ ತಪ್ಪಿಲ್ಲ ನಿಂದು, ಟೋಪಿ ಹೊಸ್ದಾಗಿ ಹಾಕ್ತಾ ಇದ್ದೆ ನೀನು.
ಸರ್, ನನ್ಕಿಂತ ತಾವು RSS ಅಲ್ಲಿ ಹಳಬ್ರು.
ನಮ್ ಗರಡಿ
ಈಗ ನಿಮಗೆ ಲೈಟ್ ಬೇಕಾ, ಇದು ಬೇಕಾ ಈಗ?
ಸದಾವಸ್ಥೆಯಲ್ಲಿ ತಾವು ಕಲ್ತಿರೋದು ಫಸ್ಟ್. ಸದಾವಸ್ಥೆಯಲ್ಲಿ ತಾವು ಫಸ್ಟ್ ಕಲ್ತಿರೋದು, ತಾವು ಸೀನಿಯರು.
ನನ್ ಗರಡಿಲಿ ನೀನ್ ಇದ್ದವನು ಅಂತ ಹೇಳ್ಬೇಕು
ಹ್ಞೂ ಸರ್, ತಾವು ಸೀನಿಯರು.
ನಮ್ ಗರಡಿಲಿ. ಈಗ ಬೇಡ, ಅದೆಲ್ಲ ಚರ್ಚೆ ಬೇಡ, ನಂದು ನಿಂದು ಎಲ್ಲ ಬೇಡ.
ಸರ್
ಈಗ ಫಸ್ಟ್ ಈ ಕ್ಷೇತ್ರದ ಲೆಕ್ಕ ಹಾಕಿ ಫಸ್ಟ್ ನೀನ್ ಕರ್ಸಿದ್ದು ನಾವು ನಿನ್ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಕ್ಕೆ ಪ್ರತಿ ಒಂದು ಕಾರ್ಪೊರೇಷನ್ ಅಲ್ಲೂ ಕೂಡ ನಿಮ್ ಕ್ಷೇತ್ರನೂ ಆಯ್ಕೆ ಮಾಡಿಕೊಂಡು ನಿಮ್ಗೆ ಬಹಳ ಗೌರವದಿಂದ ಕರ್ಸಿದ್ದು.
ಸರ್
ಆ ಗೌರವನ ಸ್ವೀಕಾರ ಮಾಡಿ ನಿನ್ನ ನೋವು ಹೇಳ್ಕೊಳ್ಳೋಷ್ಟು ನಿನಗೆ ಧೈರ್ಯ ಆಗ್ಲಿ ನಿನ್ನ ವಿಚಾರ ಆಗ್ಲಿ ಮಾಡ್ಕೊಳಕ್ಕಾಗ್ಲಿಲ್ಲ. ಆಯ್ತು, ಈಗೇನೋ ಪ್ರಶ್ನೆ ಕೇಳಿದಿರಿ, ಒಬ್ಬ MLA representative ಖಂಡಿತ ಏನು ನಿಮ್ಗೆ ಆಗ್ಬೇಕು, ನಿಮ್ ಕ್ಷೇತ್ರಕ್ಕೆ ಏನಾಗಬೇಕು ಈಗ ನೀವು ಹೇಳಿದ್ದೀರಿ. ಆ ಲೈಟಿಂದೆಲ್ಲ ಮತ್ತೆ ಪರಿಶೀಲನೆ ಮಾಡೋಣ, ಬೇಕಾದ್ರೆ ಇನ್ನೊಂದ್ಸತಿ ಇನ್ವೈಟ್ ಮಾಡೋಣ ನಿಮ್ಮನ್ನ, ಬಹಳ ಗೌರವದಿಂದನೇ ಇನ್ವೈಟ್ ಮಾಡೋಣ. ಇನ್ವೈಟ್ ಮಾಡಿ ನಿಮ್ದೆಲ್ಲ ಒಂದು ಪಟ್ಟಿ ಮಾಡ್ಕೊಂಡು ಬನ್ನಿ, will attend to it.
M Krishnappa.
sir sir.